ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ನಿಮಗೆ ಲಾಸ್ಟು ಎಪಿಸೋಡಲ್ಲಿ ಹೇಳಿದ್ದೆ ಅರ್ಧ ಧನುರಾಸನ ಉಸಿರಾಟದ ವ್ಯಾಯಾಮನ. ಈಗ ಸಂಪೂರ್ಣ ಧನುರಾಸನ ಉಸಿರಾಟದ ವ್ಯಾಯಾಮ ಮಾಡ್ಕೊಳ್ಳೋಣ. ಎರಡೂ ಕಾಲುಗಳನ್ನು ಮತ್ತು ಎರಡೂ ಕೈಗಳನ್ನು ಸಪೋರ್ಟ್ ತೊಗೊಂಡು ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮ ದೇಹದ ತೂಕವನ್ನು ವೇಗವಾಗಿ ಕರ್ಗ ಕರಗಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ದೇಹದಲ್ಲಿನ ಕೊಬ್ಬಿನಾಂಶವನ್ನು ವೇಗವಾಗಿ ಕರಗಿಸ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ ಜೊತೆಗೆ ಮಾಡ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮೆರಡು ಕಾಲುಗಳನ್ನು ಜೋಡಿಸಿ, ಎರಡು ಕೈಗಳನ್ನು ಮುಂದೆ ಚಾಚಿ, ಈಗ ಎರಡೂ ಕಾಲುಗಳನ್ನು ಮಡಚ್ಕೊಂಡು ನಿಮ್ಮ ಮೊಣಕೈ ಕೀಲಿನ ಭಾಗವನ್ನು ಹಿಡ್ಕೊಳ್ಬೇಕು. ಚಿನ್ನದ ಗ್ರೌಂಡ್. ಇನ್ಹೇಲ್, ದೇಹನ ಮೇಲೆತ್ತಿ ಹೊಟ್ಟೆ ಮೇಲೆ ದೇಹ ನಿಲ್ಲಿಸಿ, ಎಕ್ಸೇಲ್ ಬಿಡಿ. ಇನ್ಹೇಲ್, ಸಾಧ್ಯ ಸ್ಟ್ರೆಚ್ ಮಾಡ್ಕೊಳ್ಳಿ. ಎಕ್ಸೇಲ್, ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ದೇಹನ ಮೇಲೆತ್ತಿ ಎಕ್ಸೇಲ್. ಇನ್ಹೇಲ್, ನೋಡಿ ಹೊಟ್ಟೆಯ ಮೇಲೆ ದೇಹ ನಿಲ್ಲಿಸಬೇಕು. Exhale down. ಹೀಗೆ ನಿರಂತರವಾಗಿ ಧನುರಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ತಾ ಬನ್ನಿ. ಅದಾದ ನಂತರ ವಿಶ್ರಾಂತ ಸ್ಥಿತಿ.
ಹೀಗೆ ಧನುರಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದ್ರಿಂದ ದೇಹದ ತೂಕವನ್ನು ವೇಗವಾಗಿ ಕಳ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.